Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ಓಕೆ, ನಾವು ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಆರಾಧಿಸುವ, ಮತ್ತೆ ನಾವು ವಾಕ್ಯವನ್ನು ಧ್ಯಾನ ಮಾಡುವ.
Thank you Father. ನೀವು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರು. ಈ ಮುಂಜಾನೆ ವೇಳೆಯಲ್ಲಿ ನಾವೆಲ್ಲರೂ ಕುಟುಂಬವಾಗಿ ನಿನ್ನ ಸನ್ನಿಧಿಯಲ್ಲಿದ್ದು ಆರಾಧಿಸುವಾಗ ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ಸಿಹಿ ಜೇನಿಗಿಂತ ಮಧುರವಾದದ್ದು, ಉಕ್ಕಿ ಹರಿಯುವಂತ ಪ್ರೀತಿ ನಿನ್ನದು, ಬೆಳ್ಳಿ ಬಂಗಾರಕ್ಕಿಂತ ಅಪರಂಜಿಯಾದದ್ದು ಏಸು ನಿನ್ನ ನಾಮವು. ಹಿಮಪಾತಕ್ಕಿಂತ ತಂಪಾಗಿರುವಂಥದ್ದು, ಸೂರ್ಯಕಾಂತಿಗಿಂತ ಪ್ರಕಾಶಮಾನವು, ಬೆಳದಿಂಗಳಿಗಿಂತ ನಿರ್ಮಲವಾದದ್ದು ಏಸು ನಿನ್ನ ನಾಮವು. ಏಸು ಸರ್ವಶಕ್ತನು ನೀನು, ಮರಣವನ್ನೇ ಜಯಿಸಿದ ವೀರನು, ಸರ್ವವನ್ನೇ ಆಳುವ ಯೋಧನು, ನಿಮಗೆ ಸಾಟಿಯಿಲ್ಲ ಒಬ್ಬನು. ರಕ್ಷಕ ನೀನೇನೆ ನನ್ ಬಲವು, ನೀನೇ ನನ್ನಡಗುವ ಸ್ಥಾನವು, ನೀನೇ ನಿಜವಾದ ದೇವರು. ಮೊಣಕಾಲು ರೀನಾಮಿಸುವೆ, ಯೇಸು ಸರ್ವಶಕ್ತನು ನೀನು, ಮರಣವನ್ನೇ ಜಯಿಸಿದ ವೀರನು, ಸರ್ವವನ್ನೇ ಆಳುವ ಯೋಧನು, ನಿಮಗೆ ಸಾಟಿಯಿಲ್ಲೊಬ್ಬನು. ರಕ್ಷಕ ನೀನೇನೇ ನನ್ ಬಲವು, ನೀನೇ ನನ್ನಡಕುವ ಸ್ಥಾನವು, ನೀನೇ ನಿಜವಾದ ದೇವರು. ಮೊಣಕಾಲು ರೀನಾಮಿಸುವೆವು, ಮೊಣಕಾಲು ರೀನಾಮಿಸುವೆವು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಇಬ್ರಿಯರಿಗೆ ಬರೆದ 10ನೇ 26ನೇ ವಚನ. ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞವೂ ಇರುವುದಿಲ್ಲ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞವೂ ಇರುವುದಿಲ್ಲ. ಇಲ್ಲಿ ಮಾತಾಡುವಂಥ ಪಾಪ ಯಾವುದು? What type of sin? ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕೆ ಬೇರೆ ಯಜ್ಞ ಇಲ್ಲ. ಪ್ರಿಯರೇ, ಮೊದಲು ಗೊತ್ತಿರಬೇಕು, ಈ ಗ್ರಂಥವನ್ನು ಯಹೂದ್ಯರಿಗೆ ಬರೆದದ್ದು, ಯಹೂದ್ಯ ವಿಶ್ವಾಸಿಗಳಿಗೆ, ಹಿಬ್ರೂಸ್, ಇಬ್ರಿಯರು ಅಂತ ಹೇಳಿದರೆ ಯಹೂದ್ಯರು, ಯಹೂದ್ಯ ವಿಶ್ವಾಸಿಗಳಿಗೆ ಬರೆದಂತಹ ಪತ್ರಿಕೆ. ಯಹೂದ್ಯರು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ಅವರು ದೇವರ ಮಕ್ಕಳಾಗ್ತಿದ್ದರು. ಅವರು ಮಾತ್ರ ಅಲ್ಲ, ಇವತ್ತು ನಾವು ಕೂಡ ಕರ್ತನಾದ ಯೇಸುವಿನ ಕೃಪೆಯಿಂದಲೇ ರಕ್ಷಣೆ ಹೊಂದಿದ್ದೇವೆ. ಈ ಪ್ರಾರಂಭದ ಸಭೆಯಲ್ಲಿ ಅವರು ಯೇಸುವನ್ನು ರಕ್ಷಕನು ಎಂದು ಅಂಗೀಕಾರ ಮಾಡಿದರೆ ಅವರಿಗೆ ಅವರ ಕುಟುಂಬದವರು, ಅವರ ಮನೆಯವರು, ಅವರ ಸಮಾಜ, ಯಹೂದ್ಯರು, ಪರಿಜಯರು ಇವರೆಲ್ಲರೂ ಒಟ್ಟು ಸೇರಿ ಅವರಿಗೆ ಬಹಿಷ್ಕಾರ ಹಾಕ್ತಿತ್ತು.
ಅವರೊಟ್ಟಿಗೆ ಸಂಬಂಧ ಕಟಪ್, ಅವರೊಟ್ಟಿಗೆ ಇಜ್ಜೋಡಾಗಲಿಕ್ಕಿಲ್ಲ, ಅವರೊಟ್ಟಿಗೆ ಊಟ ಮಾಡಲಿಕ್ಕಿಲ್ಲ, ಅವರೊಟ್ಟಿಗೆ ಯಾವ ರಿಲೇಷನ್ಶಿಪ್ ಇಡಲಿಕ್ಕಿಲ್ಲ, ಅವರಿಗೆ ಆಸ್ತಿಯಲ್ಲಿ ಭಾಗ ಇಲ್ಲ. ಓಕೆ, ಅವರನ್ನು ಆ ಕುಲದಿಂದ ಏನು ತೆಗೆದು ಹಾಕ್ತಿದ್ದರು, ಯಾವ ಸಂಬಂಧ ಕೂಡ ಇಲ್ಲ. ಬಟ್ ಇಲ್ಲಿ ಅವರಿಗೆ ಒಂದು ಆಪ್ಷನ್ ಕೊಡಲ್ಪಡ್ತಿತ್ತು. ಒಂದು ವೇಳೆ ಅವರಿಗೆ ರಿಟರ್ನ್ ಬರುವುದಾದರೆ ಅವರಿಗೆ ಒಂದು ಆಪ್ಷನ್ ಇತ್ತು. ರಿಟರ್ನ್ ಬರುವಾಗ ಹೇಗೆ ಅಂತ ಹೇಳಿದರೆ, ಯೇಸು ಕ್ರಿಸ್ತನ ರಕ್ತವು ಅದು ನಮ್ಮ ಪಾಪವನ್ನು ಪರಿಹಾರ ಮಾಡೋದಿಲ್ಲ. ಯೇಸು ಕ್ರಿಸ್ತನ ರಕ್ತವು ಸಾಮಾನ್ಯ ಮನುಷ್ಯರ ರಕ್ತದ ಹಾಗೆ ಅದು ರಕ್ತ ಅಂತ ಹೇಳಿಕೊಂಡು ಅವರು ಅರಿಕೆ ಮಾಡಿಕೊಂಡು ಯೇಸುವನ್ನು ರಿಜೆಕ್ಟ್ ಮಾಡಿಕೊಂಡು ನನಗೆ ಯೇಸು ಬೇಡ ಅಂತ ಅವರ ಬಾಯಲ್ಲಿ ಅವರು ಅರಿಕೆ ಮಾಡಿಕೊಂಡು ಅವರು ಬರಬೇಕಿತ್ತು. ಇಲ್ಲಿ ಪಾಪ ಎಂಬಂತ ಮಾತಾಡುವಂಥದ್ದು ಯೇಸುವನ್ನು ರಿಜೆಕ್ಟ್ ಮಾಡುವಂಥ ಪಾಪ. ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ ಯೇಸುವೇ ರಕ್ಷಕನೆಂದು, ಸತ್ಯದ ಪರಿಜ್ಞಾನ ಉಂಟಾಗಿದೆ, ಬಾರ್ನ್ ಅಗೇನ್ ಆಗಿದ್ದಾರೆ. ಬಟ್ ಒಂದು ವೇಳೆ ಇಂಥವರು ಹಿಂಜರಿದು ಹೋಗುವಾಗ ಇಲ್ಲಿ ಗ್ರಂಥಕರ್ತನು ಇಲ್ಲಿ ಬರೆಯುತ್ತಾನೆ ಯೂದರಿಗೆ, ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞವಿರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವು. ಮೋಶೆಯ ವಿಧಿಗಳನ್ನು ಅಸಡ್ಡೆ ಮಾಡಿದವನಿಗೆ ಇಬ್ಬರು ಇಲ್ಲ ಮೂವರು ಸಾಕ್ಷಿಗಳ ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತದಷ್ಟೇ. ಯಾವನು ದೇವಕುಮಾರನ, 29ನೇ ವಚನ, ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂಥ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆನಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದನು, ಇವನು ಇನ್ನು ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗಬೇಕೆಂಬುದನ್ನು ಯೋಚಿಸಿರಿ. ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದನು. ಇವತ್ತು ದೇವರ ಕೃಪಾವರವಾಗಿರುವ ಆತ್ಮ ನಮಗೆ ಹೇಗೆ ಸಿಕ್ಕಿದೆ? ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ. ನಾವು ಯೇಸುವನ್ನು ಅಂಗೀಕಾರ ಮಾಡಿದ್ದೇವೆ. ಆತನು ನಮ್ಮ ಪಾಪಗಳಿಗೆ ಆತನು ಕೊಯ್ಯಲ್ಪಟ್ಟ ಯಜ್ಞದ ಕುರಿ, ಆತನು ಯಜ್ಞವಾಗಿದ್ದಾನೆಂದು ನಾವು ನಂಬಿದ್ದೇವೆ. ನಂಬಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ರೈಟ್? ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳುಹಿಸಿದ ಆತನು ನಂಬುವನು ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಓಕೆ, ಅವನು ತೀರ್ಪಿಗೆ ಗುರಿ ಆಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ. ಅವನು ತೀರ್ಪಿಗೆ ಗುರಿ ಆಗುವುದಿಲ್ಲ. ಓಕೆ, ಯಾರಾದರೂ ಕ್ರಿಸ್ತನಲ್ಲಿದ್ದರೆ, ರೋಮನ್ಸ್ 8:1 ವರ್ಸ್ ಹೇಳ್ತದೆ, ರೋಮಾಪುರದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನ. ಆದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಅಪರಾಧ ನಿರ್ಣಯ ಅಂದರೆ ಜಡ್ಜ್ಮೆಂಟ್ ಈಗ ಇಲ್ಲವೇ ಇಲ್ಲ. ಓಕೆ, ಯಾಕಂದರೆ ನಾವು ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ, ನಾವು ತೀರ್ಪಿಗೆ ಗುರಿಯಾಗುವುದಿಲ್ಲ. ಇಲ್ಲಿ ಒಂದು ವೇಳೆ ನೀವು ಯೇಸುವನ್ನು ಅರಿತುಕೊಂಡು ಸತ್ಯದ ಪರಿಜ್ಞಾನವನ್ನು ಹೊಂದಿಕೊಂಡು ನನಗೆ ಯೇಸು ಬೇಡ ಅಂತ ನೀನು ರಿಜೆಕ್ಟ್ ಮಾಡಿದರೆ, the Bible ಹೇಳ್ತದೆ, ಪಾಪ ಪರಿಹಾರಕ್ಕೆ ಬೇರೆ ಯಾವ ಯಜ್ಞ ಕೂಡ ಇಲ್ಲ. ಅತ್ಯಂತ ಭಯದಿಂದ ಎದುರು ನೋಡುವಂಥ ನ್ಯಾಯ ತೀರ್ಪು ಮತ್ತು ತೀಕ್ಷ್ಣವಾದ ಅಗ್ನಿ ನಮ್ಮ ಮುಂದೆ ಇದೆ. ದ ಅಗ್ನಿ, the hell, ನರಕ, ಬೆಂಕಿ ಗಂಧಕಗಳು ಉರಿಯುವಂಥ ಕೆರೆ, ತೀಕ್ಷ್ಣವಾದ ಬೆಂಕಿ ಅಂದರೆ ಬೆಂಕಿ ಗಂಧಕಗಳು ಉರಿಯುವಂಥ ಕೆರೆ, the judgment. ಪ್ರೇರೆ, thank god, ಇವತ್ತು ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮಗೆ ನರಕದಿಂದ ನಾವು ತಪ್ಪಿಸಲ್ಪಟ್ಟಿದ್ದೇವೆ, ಬೆಂಕಿಯಿಂದ ನಾವು ತಪ್ಪಿಸಲ್ಪಟ್ಟಿದ್ದೇವೆ. ಯೇಸು ಕ್ರಿಸ್ತನನ್ನು ನಾವು ಕೇವಲ ಅಂಗೀಕಾರ ಮಾಡಿದ್ದು ಕೇವಲ ಈ ಲೋಕದ ಜೀವಿತಕ್ಕೋಸ್ಕರ ಮಾತ್ರ ಅಲ್ಲ. ಈ ಲೋಕದಲ್ಲಿ ನೀವು ಏನು ಪ್ರಾರ್ಥನೆ ಮಾಡಿದ್ದೀರಿ, ಕೆಲವೊಂದು ಸಂಗತಿಗಳು ನಿಮಗೆ ಸಿಗಲಿಲ್ಲ, ನೀವು ನಿರೀಕ್ಷಿಸಿದ್ದು ಸಿಗಲಿಲ್ಲ, ಸರಿಯಾದ ಕೆಲಸ ಸಿಗಲಿಲ್ಲ, ಪ್ರಮೋಷನ್ ಸಿಗಲಿಲ್ಲ, ಅಥವಾ ಇನ್ನೊಬ್ಬ ವ್ಯಕ್ತಿ ಸರಿ ಇಲ್ಲ, ಅವನು ಸರಿಯಾಗಿ ಜೀವಿಸ್ತಿಲ್ಲ, ಇವನು ಸರಿಯಾಗಿ ಜೀವಿಸ್ತಿಲ್ಲ, ಇಷ್ಟು ವಾಕ್ಯ ಕೇಳಿಕೊಂಡು ಅವನು ಅವಿಧೇಯನಾಗ್ತಾನೆ, ಇವನು ಅವಿಧೇಯನಾಗ್ತಾನೆ ಅಂತ ಹೇಳಿಕೊಂಡು ನಾವು ದೇವರ ವಾಕ್ಯವನ್ನು ಓದುವಂಥದ್ದು, ನಾವು ದೇವರ ಆರಾಧನೆ ಮಾಡುವಂಥದ್ದು ಸ್ಟಾಪ್ ಮಾಡುವುದಲ್ಲ. ನಮ್ಮ ಜೀವಿತಕ್ಕೆ ಆಧಾರ ಪ್ರಿಯರೇ, ಇನ್ನೊಬ್ಬನು ಜೀವಿಸ್ತಾನೋ ಜೀವಿಸ್ತಿಲ್ಲೋ ಅವನು ನಮಗೆ ಆಧಾರ ಅಲ್ಲ. ನಮ್ಮ ಜೀವಿತಕ್ಕೆ ಆಧಾರ ದೇವರ ವಾಕ್ಯ. ದೇವರ ವಾಕ್ಯ ನಮಗೆ ಆಧಾರ, ನಮಗೆ ದೇವರು ಆಧಾರ. ಇಗೋ ನನ್ನ ಸೇವಕ, ಈತನಿಗೆ ನಾನು ಆಧಾರ, ಈತನಿಗೆ ಯಾರೂ ಆಧಾರ ಅಲ್ಲ. ಓಕೆ, ಇನ್ನೊಬ್ಬರನ್ನು ನೋಡಿ ನೀವು ನಿಮಗೆ ಬೇಕಾದಾಗೆ ಜೀವಿಸಬೇಡ್ರಿ. ನಮ್ಮ ಜೀವಿತಕ್ಕೆ ಆಧಾರ ಇನ್ನೊಬ್ಬರಲ್ಲ. ನೀವು ಸಭೆಗೆ ಹೋಗ್ತೀರಿ, ಸಭೆಯಲ್ಲಿ ಹೋಗುವಾಗ ಕೆಲವು ಜನರ ವರ್ತನೆ ಸರಿ ಇರುವುದಿಲ್ಲ. ಒಳಗೆ ಸಭೆಯಲ್ಲಿ ಒಂದು ರೀತಿ ಇರ್ತಾರೆ, ಹೊರಗೆ ಅವರದ್ದೇ ಸ್ಟೈಲಲ್ಲಿ ಇರ್ತಾರೆ. ಓಕೆ, ಅವರು ಕೂಡ ಸಭೆಗೆ ಬರ್ತಾರೆ, ಕೈ ಮೇಲೆ ಎತ್ತುತ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ನೋಡಿ ಹೇಗಿದ್ದವರು ಹೇಗೆ ಇದ್ದಾರೆ ನೋಡಿ ಅಂತ ಹೇಳಿಕೊಂಡು ನೀವು ವಾಕ್ಯ ಓದುವುದನ್ನು ಸ್ಟಾಪ್ ಮಾಡಬೇಡ್ರಿ. ನೀವು ದೇವರ ಮೇಲೆ ಗುಣಗುಟ್ಟಬೇಡ್ರಿ. ಇನ್ನೊಬ್ಬರನ್ನು ನೋಡಿ, ಕೆಟ್ಟವರನ್ನು ನೋಡಿ ಬೈಬಲ್ ಹೇಳ್ತದೆ, ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದಿತ್ತು, ಕೆಡು ಕಾರಣ ಆದಿತ್ತು. ಅವರನ್ನು ನೋಡಿ ಉರಿಗೊಳ್ಬೇಡ, ಅವರ ಜೀವಿತವನ್ನು ಉರಿಗೊಳ್ಬೇಡ. ಅವರ ಲೆಕ್ಕವನ್ನು ಅವರು ಕೊಡಲಿಕ್ಕೆ ಇದೆ, ನಿನ್ನ ಲೆಕ್ಕವನ್ನು ನೀನು ಕೊಡಲಿಕ್ಕೆ ಇದೆ. ಅವನ ಲೆಕ್ಕವನ್ನು ದೇವರು ಅವನ ಹತ್ರವೇ ಕೇಳ್ತಾನೆ, ನಿನ್ನ ಲೆಕ್ಕವನ್ನು ದೇವರು ನಿನ್ನ ಹತ್ರವೇ ಕೇಳ್ತಾನೆ, ನೀನು ನೆವ ಕೊಡಲಿಕ್ಕಿಲ್ಲ.
ನೀವು ಸಿಗ್ನಲ್ ಲೈಟಲ್ಲಿ ಹೋಗುತ್ತಿರುವಾಗ ಎಲ್ಲರೂ ಸಿಗ್ನಲ್ ಪಾಸಾಗಿ ಹೋಗ್ಬೋದು. ಕೆಂಪು ಲೈಟ್ ಬೀಳುವಾಗ ಸಿಗ್ನಲ್ ಬ್ರೇಕ್ ಮಾಡಿ ಮುಂದೆ ಹೋಗ್ಬೋದು. ಅವ್ರು ಎಲ್ಲರೂ ಹೋಗ್ತಾರಂತ ಅವರೊಟ್ಟಿಗೆ ನೀನು ಹೋಗಬೇಕಾಗಿಲ್ಲ, ರೈಟ್? ಅವ್ರು ಯಾರೆಲ್ಲ ಹೋಗ್ತಾರೆ ಅವರೆಲ್ಲರಿಗೂ ಫೈನ್ ಬೀಳ್ತದೆ. ಅವರೊಟ್ಟಿಗೆ ನಿನಗೆ ಯಾಕೆ ಫೈನ್ ಬೀಳಬೇಕು? ನೋ, ನಮ್ಮ ಜೀವಿತಕ್ಕೆ ಆಧಾರ ಇನ್ನೊಬ್ಬ ವ್ಯಕ್ತಿ ಸಿಗ್ನಲ್ ಬ್ರೇಕ್ ಮಾಡ್ತಾನಲ್ಲ. ನಮ್ಮ ಜೀವಿತಕ್ಕೆ ಆಧಾರ ಅಲ್ಲೊಂದು ಸಿಗ್ನಲ್ ಇದೆ, ಅದು ಗ್ರೀನ್ ಸಿಗ್ನಲ್ ಮಾತ್ರ ಹೇಳ್ತದೆ ನೀನು ಮುಂದೆ ಹೋಗಿ ಅಂತ. ಬೇಕಾದರೆ 1000 ಮಂದಿ ಆ ಸಿಗ್ನಲ್ ಬ್ರೇಕ್ ಮಾಡಿ ಹೋಗಲಿ, ಆ 1000 ಮಂದಿಗೆ ಸಹ ಕೂಡ ಫೈನ್ ಬೀಳ್ತದೆ. ಬಟ್ ಅವರನ್ನು ನೋಡಿ ನಾವು ಹೋಗುವುದಲ್ಲ. ನಮ್ಮ ಜೀವಿತವನ್ನು ನಮಗೊಂದು ಸಿಗ್ನಲ್ ಕೊಡಲ್ಪಟ್ಟಿದೆ. ಆ ಸಿಗ್ನಲ್ ದೇವರ ವಾಕ್ಯ. ಓಕೆ, ಸಿಗ್ನಲ್ ದೇವರ ವಾಕ್ಯ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಸತ್ಯದ ಪರಿಜ್ಞಾನವನ್ನು ಹೊಂದಿಕೊಂಡು ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕೆ ಬೇರೆ ಯಜ್ಞ ಇಲ್ಲ. Only one sacrifice, that is Jesus. ಆತನು ಎಲ್ಲರ ವಿಮೋಚಕನಾಗಿ ಎಲ್ಲರ ಪಾಪವನ್ನು ತನ್ನ ದೇಹದ ಮೇಲೆ ಆತನು ಹೊತ್ತುಕೊಂಡು ಹೋಗಿದ್ದಾನೆ. ಒಂದು ವೇಳೆ ನೀನು ಯೇಸುವನ್ನು ಅಂಗೀಕಾರ ಮಾಡಿ ರಿಜೆಕ್ಟ್ ಮಾಡಿದರೆ, ಬೇಡ ಅಂತ ದೇವರು ದಯಪಾಲಿಸಿದ ಕೃಪಾವರವನ್ನು ತಿರಸ್ಕಾರ ಮಾಡಿದರೆ ಎಷ್ಟೋ ದಂಡನೆಗೆ ನೀನು ಗುರಿಯಾಗುತ್ತೆ ಅಂತ ಬೈಬಲ್ ಹೇಳ್ತದೆ. ಎಷ್ಟೋ ದೊಡ್ಡ ದಂಡನೆಗೆ, ತೀಕ್ಷ್ಣವಾದ ಬೆಂಕಿ ಮತ್ತು ನ್ಯಾಯ ತೀರ್ಪು ನಮ್ಮ ಮುಂದೆ ಇದೆ. ಪ್ರೇರೆ, ಇವತ್ತು ನೀವು ಯೇಸುವನ್ನು ಅಂಗೀಕಾರ ಮಾಡಿದ್ದೀರಿ, ದೃಢವಾಗಿ ನಿಲ್ಲಿರಿ, ದೃಢವಾಗಿ ಆತನ ಸನ್ನಿಧಾನದಲ್ಲಿ ನಿಲ್ಲಿ. ಇನ್ನೊಬ್ಬರನ್ನು ನೋಡಿ ನಿಮ್ಮ ಜೀವಿತವನ್ನು ಕುಂಠಿತಗೊಳಿಸಬೇಡ್ರಿ. ಇನ್ನೊಬ್ಬರನ್ನು ನೋಡಿ ನೀವು ಆತ್ಮಿಕ ನಿದ್ರೆಗೆ ಜಾರಬೇಡ್ರಿ. ಇನ್ನೊಬ್ಬರನ್ನು ನೋಡಿ ಯೇಸುವನ್ನು ರಿಜೆಕ್ಟ್ ಮಾಡಬೇಡ್ರಿ. ನೀವು ಕೇಳುವ ವಾಕ್ಯವನ್ನೇ ಅವರು ಕೇಳ್ತಾರೆ. ಬೈಬಲ್ ಹೇಳ್ತದೆ, ನಮಗೆ ಶುಭ ವರ್ತಮಾನ ಸಾರಿದಂತೆ ಅವರಿಗೂ ಸಾರಲ್ಪಟ್ಟಿತ್ತು. ಆ ವಾಕ್ಯದಿಂದ ಅವರಿಗೆ ಯಾವ ಪ್ರಯೋಜನ ಆಗಲಿಲ್ಲ. ಯಾಕೆ? ಅವರು ನಂಬಲಿಲ್ಲ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ದೇವರು ಓನ್ will ಕೊಟ್ಟಿದ್ದಾನೆ. ಅವರು ನಂಬುವುದು ಬಿಡಬಹುದು ಅದು ಅವರಿಗೆ ಬಿಟ್ಟದ್ದು. ಇಲ್ಲಿ ಬೈಬಲ್ ಹೇಳ್ತದೆ, ಸತ್ಯದ ಪರಿಜ್ಞಾನವನ್ನು ಹೊಂದಿ ಬೇಕೆಂದು ಪಾಪ ಮಾಡಿದರೆ. ಇಲ್ಲಿ ಪಾಪ ಪ್ರಿಯರೇ, ಬೀಡಿ ಸಿಗರೇಟ್ ಎಳೆಯುವ ಪಾಪದ ಬಗ್ಗೆ ಮಾತಾಡಲಿಲ್ಲ. ಓಕೆ, ಇಲ್ಲಿ ಪಾಪ ಬರೆದದ್ದು ಶಾರೀರಿಕ ಸಿನ್ನಿನ ಬಗ್ಗೆ ಬರೆದದ್ದಲ್ಲ, ಪಾಪದ ಬಗ್ಗೆ ಬರೆದದ್ದಲ್ಲ. ಇಲ್ಲಿ ಪಾಪ ಬರೆದದ್ದು ಯೇಸುವನ್ನು ರಿಜೆಕ್ಟ್ ಮಾಡುವ. ನಿಮ್ಮಲ್ಲಿ ಯಾವುದಾದ್ರೂ ಮಿಸ್ಟೇಕ್ ಆಯಿತು ಅಥವಾ ಏನಾದರೂ ತಪ್ಪಾಯಿತು, ಸೈತಾನನು ಫಸ್ಟ್ ಬಂದು ಕಂಡಮಿನೇಷನ್ ಹಾಕುವಂಥದ್ದು. ಒಂದಿನ ಒಂದು ಸ್ತ್ರೀ ನನ್ನ ಹತ್ರ ಬಂದರು. ಆಕೆ ಹೇಳಿದ್ರು, ನನಗೆ ಪ್ರೇಯರ್ ಮಾಡಲಿಕ್ಕೆ ಆಗುವುದಿಲ್ಲ, ನಾನೊಂದು ಮಿಸ್ಟೇಕ್ ಮಾಡಿದ್ದೇನೆ, ನನ್ನ ಪಾಪಕ್ಕೆ ಪರಿಹಾರ ಇಲ್ಲ ಅಲ್ಲ. ಎಲ್ಲಿ? ಯಾರು ಹೇಳಿದ್ದು? ಇಬ್ರಿಯರಿಗೆ ಬರೆದ 10ನೇ 26ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಒಮ್ಮೆ ಸತ್ಯದ ಪರಿಜ್ಞಾನವನ್ನು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕೆ ಬೇರೆ ಯಜ್ಞ ಇಲ್ಲ ಅಲ್ಲ. ಅವ್ರು ಹೇಳಿದರು, ನನಗೆ ಪ್ರೇಯರ್ ಮಾಡಲಿಕ್ಕೆ ಆಗುವುದಿಲ್ಲ, ನನಗೆ ಕಂಡಮಿನೇಷನ್ ಬರ್ತಾ ಇದೆ, ನನಗೆ ಒಂದೇ ಸ್ಕ್ರಿಪ್ಚರ್ ನೆನಪಿಗೆ ಬರ್ತಾ ಇದೆ, ನನ್ನ ಪಾಪಕ್ಕೆ ಇನ್ನು ಪರಿಹಾರ ಇಲ್ಲ, ನಾನು ಬೇಕೆಂದು ಪಾಪ ಮಾಡಿದ್ದೇನೆ. ಅದಕ್ಕೋಸ್ಕರ ನನಗೆ ವಾಕ್ಯ ಓದಲಿಕ್ಕೆ ಆಗೋದಿಲ್ಲ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ, I cannot pray. ನಾನು ಹೇಳಿದೆ, ನೀನು ಯೇಸುವನ್ನು ನಂಬ್ತೀಯಾ ಅಂತ ಕೇಳಿದೆ. ಹೌದು, ನಂಬುತ್ತೇನೆ. ನೀನು ಯೇಸುವನ್ನು ರಿಜೆಕ್ಟ್ ಮಾಡಿದ್ಯಾ, ಬೇಡ ಅಂತ ಯೇಸು? ಇಲ್ಲ. ಹಾಗಾದರೆ ಇದು ನಿನಗೆ ಬರೆಯಲ್ಪಟ್ಟದ್ದಲ್ಲ, ಇದು ಬರೆಯಲ್ಪಟ್ಟದ್ದು ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದವರಿಗೆ. ಯೇಸುವೇ ನನ್ನ ಜೀವಿತದಲ್ಲಿ ನನಗೆ ಬೇಡ ಎಂದು ತಿರಸ್ಕಾರ ಮಾಡುವ ಪಾಪ ಇದು. ಬೈಬಲ್ ಹೇಳುತ್ತೆ, ನನ್ನ ಸಣ್ಣ ಮಕ್ಕಳೇ, ನೀವು ಪಾಪ ಮಾಡಬಾರದೆಂದು ಬರೆಯಲ್ಪಟ್ಟಿದ್ದು. ಯಾರಾದರೂ ಪಾಪ ಮಾಡಿದರೆ, ಇಲ್ಲೊಂದು ವಚನ ಇದೆ, ರೈಟ್? ಒಂದು ಪಾಪ ಆಯಿತು, ಪಾಪ ಮಾಡಲಿಕ್ಕೆ ನಿಮಗೆ ಲೈಸೆನ್ಸ್ ಅಲ್ಲ. ಓಕೆ, 2ನೇ ಅಧ್ಯಾಯ 1ನೇ ವಚನ, 1ನೇ ಯೋಹಾನ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ. ನನ್ನ ಪ್ರಿಯರಾದ ಮಕ್ಕಳೇ, ನೀವು ಪಾಪ ಮಾಡದಂತೆ ಈ ಮಾತುಗಳನ್ನು ನಿಮಗೆ ಬರೆಯುತ್ತೇನೆ. ಯಾವನಾದರೂ ಪಾಪ ಮಾಡಿದರೆ ತಂದೆಯ ಬಳಿಯಲ್ಲಿ ನೀತಿವಂತನಾದ ಯೇಸು ಕ್ರಿಸ್ತನೆಂಬ ಸಹಾಯಕ ನಮಗಿದ್ದಾನೆ. ಆತನು ನಮ್ಮ ಪಾಪಗಳನ್ನು ನಿವಾರಣೆ ಮಾಡುವ ಯಜ್ಞವಾಗಿದ್ದಾನೆ. ನಮ್ಮ ಪಾಪಗಳನ್ನು ಮಾತ್ರವಲ್ಲದೆ ಸಮಸ್ತ ಲೋಕದ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತಾನೆ. Praise God. ನೀವು ಮಾಡಿದ್ದು ಮಿಸ್ಟೇಕ್ ಅಂತ ನಿಮ್ಗೆ ಗೊತ್ತು, ನೀವು ನಿಮ್ಮ ಮಿಸ್ಟೇಕನ್ನು ಒಪ್ಪಿದ್ದೀರಿ. ಅದು ಒಪ್ಪಿದ ಕೂಡಲೇ ಒಪ್ಪಿ ಬಿಟ್ಟು ಬಿಟ್ಟರೆ ಆತನು ನೀತಿವಂತ ನಂಬಿಗಸ್ತನು ನಮ್ಮ ಪಾಪಗಳನ್ನು ಕ್ಷಮಿಸ್ತಾನೆ. Just believe. ಹೇಳಿದೆ, ಜಸ್ಟ್ ಬಿಲೀವ್. ಆತನ ಕೃಪೆಯ ಮೇಲೆ ನಂಬಿಕೆ ಇಡು, ಆತನ ಪ್ರೀತಿಯ ಮೇಲೆ ನಂಬಿಕೆ ಇಡು, ಮುಗೀತು. ರಿಪೆಂಟ್ ಅಂದರೆ ಏನು? ದೇವರ ಕಡೆಗೆ ತಿರುಗುವುದು. ರಿಪೆಂಟೆನ್ಸ್ ಅಂದರೆ ಪಶ್ಚಾತ್ತಾಪ ಪಡುವುದು, ಅಂದರೆ ದೇವರ ಕಡೆಗೆ ತಿರುಗುವಂಥದ್ದು. 180 ಡಿಗ್ರಿ ತಿರುಗುವಂಥದ್ದು, 360 ಡಿಗ್ರಿ ತಿರುಗುವಂಥದ್ದಲ್ಲ, ತಿರುಗುತ್ತಲೇ ಇರುವಂಥದ್ದಲ್ಲ, ತಿರುಗುದು 180ಕ್ಕೆ ತಿರುಗುವುದು. ಓಕೆ, ದೇವರ ಕಡೆಗೆ ತಿರುಗುವುದು. ದೇವರನ್ನು ಕ್ಷಮಿಸ್ತಾನೆ. We need to trust in his love. Okay, ಸೈತಾನ ಬಂದು ಏನಾಗ್ತಾನೆ? ಕಂಡಮ್ನೇಷನ್ ಆಗ್ತಾನೆ. ನಿನ್ನ ಪಾಪಕ್ಕೆ ಕ್ಷಮಾಪಣೆ ಇಲ್ಲ, ನಿನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುದು, ನೀನು ಟಂಗ್ಸಲ್ಲಿ ಮಾತಾಡು ಸುಮ್ಮನೆ, ನೀನು ವಾಕ್ಯ ಓದು ಸುಮ್ಮನೆ, ನೀನು ಅರಿಕೆ ಮಾಡು ಸುಮ್ಮನೆ. ಈ ಎಲ್ಲ ಡೌಟ್ಗಳು ಏನು ಮಾಡ್ತವೆ? ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಕಾನ್ಫಿಡೆನ್ಸ್ ಕೊಡೋದಿಲ್ಲ. ಇಲ್ಲಿ ಬೈಬಲ್ ಹೇಳ್ತದೆ, ನನ್ನ ಪ್ರಿಯರಾದ ಮಕ್ಕಳೇ, ನೀವು ಪಾಪ ಮಾಡಬಾರದೆಂದು ಈ ಸಂಗತಿಗಳನ್ನು ಬರೆದಿದ್ದೇನೆ. ಯಾವನಾದರೂ ಪಾಪ ಮಾಡಿದರೆ, ಓಕೆ, ಇಲ್ಲಿ ಬರೆದ ಕಾಂಟೆಸ್ಟೇ ಬೇರೆ. ಇಲ್ಲಿ ಮೂರು ರೀತಿಯ ವ್ಯಕ್ತಿಗಳಿಗೆ ಬರೆದಿದ್ದಾನೆ: ಮಕ್ಕಳು, ಯೌವನಸ್ಥರು ಮತ್ತು ತಂದೆಗಳು. ಇಲ್ಲಿ ಮಕ್ಕಳು ಬರೆದದ್ದು ನಿಮ್ಮ LKG UKG ಮಕ್ಕಳಿಗೆ ಬರೆದದ್ದಲ್ಲ. ಇಲ್ಲಿ ಮಕ್ಕಳಂತ ಬರೆದದ್ದು ಸ್ಪಿರಿಚುವಲ್ ಮಕ್ಕಳಿಗೆ. ಹೇಗೆ ಫಿಸಿಕಲ್ ಗ್ರೋತ್ ಇದೆ, ಅದೇ ರೀತಿ ಸ್ಪಿರಿಚುವಲ್ ಗ್ರೋತ್ ಇದೆ. ಸ್ಪಿರಿಚುವಲ್ ಮಕ್ಕಳು. ಯೌವನಸ್ಥನಂತ ಹೇಳಿದರೆ ಸ್ವಲ್ಪ ಮೆಚೂರ್ ಆದವರು, ಅವರಿಗೆ ದೇವರ ವಾಕ್ಯ ಗೊತ್ತಿದೆ. ದೇವರ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದಲೂ ಆ ಕೆಡುಕನನ್ನು ಜಯಿಸಿರುವುದರಿಂದಲೂ ನಿಮಗೆ ಬರೆದಿದ್ದೇನೆ ಅಂತ ಅಪೋಸ್ತಲ್ ಯೋಹಾನನು ಹೇಳುತ್ತಾನೆ.
ತಂದೆಗಳೇ, ನೀವು ಆದಿಯಿಂದ ಇರುವ ಆತನು ಬಲ್ಲವನಾಗಿರುವುದು ನಿಮಗೆ ಬರೆಯುತ್ತೇನೆ. ಓಕೆ, ಇಲ್ಲಿ ಮೂರು ರೀತಿಯ ವ್ಯಕ್ತಿಗಳು. ಒಂದು ಆತ್ಮಿಕ ಶಿಶುಗಳು. ಈ ಆತ್ಮಿಕ ಶಿಶುಗಳು ಅವರು ಗ್ರೋ ಆಗುವ ತನಕ ಸಣ್ಣ ಪುಟ್ಟ ಮಿಸ್ಟೇಕ್ ಅವರು ಮಾಡ್ತಾರೆ. ಒನ್ಸ್ they grow, ಯಾವಾಗ ಅವರು ಬೆಳೆದರು ಆ ಮಿಸ್ಟೇಕ್ಗಳನ್ನು ಅವರು ಮಾಡುವುದಿಲ್ಲ, ಆ ತಪ್ಪುಗಳನ್ನು ಅವರು ಮಾಡುವುದಿಲ್ಲ. ತಂದೆಗಳು ಯಾವಾಗಲೂ ಆದಿಂದ ಇರುವ ಆತನು ಅವರು ಬಲ್ಲವರಾಗಿದ್ದಾರೆ. ದೇವರಿಂದ ಹುಟ್ಟಿರುವವನು ಪಾಪ ಮಾಡುವುದಿಲ್ಲ, ದೇವರ ಜೀವವು ಅವನಲ್ಲಿ ನೆಲೆಗೊಂಡಿದೆ ಅಂತ ಬೈಬಲ್ ಹೇಳ್ತದೆ. The life of God lives in him. ಯಾಕಂದರೆ ಅವನು ದೇವರಿಂದ ಹುಟ್ಟಿದವನಾದ ಕಾರಣ ಅವನು ಪಾಪ ಮಾಡಲಿಕ್ಕೆ ಆಗುವುದಿಲ್ಲ, ಪಾಪ ಮಾಡಲಿಕ್ಕೆ ಆಗುವುದಿಲ್ಲ, ದೇವರಿಂದ ಹುಟ್ಟಿದವನಾದ ಕಾರಣ. ಪ್ರಿಯರೇ, ಈ ಇಬ್ರಿಯರಿಗೆ ಬರೆದ 10ನೇ 26ನೇ ವಚನವನ್ನು ಓದಿಕೊಂಡು ನೀವು ಗಲಿಬಿಲಿ ಆಗಬೇಡ್ರಿ. ಅನೇಕರು ಪ್ರಾರ್ಥನೆ ಮಾಡುವುದನ್ನೇ ಬಿಟ್ಟಿದ್ದಾರೆ. ಸೈತಾನ ಬಂದು ರೈಟ್ ವರ್ಡನ್ನು ರಾಂಗ್ ರೀತಿಯಲ್ಲಿ ತೋರಿಸ್ತಾನೆ. ಮತ್ತು ಕಂಡಮಿನೇಷನ್, ಒಂದು ವೇಳೆ ನೀವು ಕಂಡಮಿನೇಷನ್ಗೆ ಬಿದ್ದಿರಿ ಅಂತ ಹೇಳಿದರೆ ನೀವೆಲ್ಲರನ್ನು ಕಂಡೆಮ್ ಮಾಡುತ್ತೀರಿ. ಕೆಲವರು ಮಿಸ್ಟೇಕ್ಗಳನ್ನು ನೋಡುವಾಗ ನಿಮಗೆ ಸಿಟ್ಟು ಬರ್ತದೆ. ಓಕೆ, ಅಫ್ಕೋರ್ಸ್ ನಾವು ಇರುವಂಥದ್ದೇ ಒಬ್ಬ ಬಿದ್ದವನಿಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ. ಸೀಮೋನನೇ, ಸೀಮೋನನೇ, ಸೈತಾನನು ಗೋಧಿಯಂತೆ ಒಣೆಯಬೇಕೆಂದು ನಿನ್ನ ವಿಷಯದಲ್ಲಿ ಅಪ್ಪಣೆ ತೆಗೆದುಕೊಂಡಿದ್ದಾನೆ. ನಿನ್ನ ನಂಬಿಕೆಯು ಕುಂದಿ ಹೋಗಬಾರದೆಂದು ನಿನ್ನ ವಿಷಯದಲ್ಲಿ ನಾನು ವಿಜ್ಞಾಪನೆ ಮಾಡಿದ್ದೇನೆ. ನೀನು ದೃಢವಾದ ನಂತರ ಇತರನ್ನು ದೃಢಪಡಿಸು. ನಾವು ಇಲ್ಲಿ ಇರುವಂಥದ್ದು ಒಬ್ಬ ಮಿಸ್ಟೇಕ್ ಮಾಡ್ತಾನಂತ ಹೇಳಿದರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕಿರುವವರು, ಅವರಿಗೋಸ್ಕರ ವಿಜ್ಞಾಪನೆ ಮಾಡಲಿಕ್ಕಿರುವವರು. ಪೇತ್ರನು ಯೇಸು ಯಾರಂತ ಗೊತ್ತೇ ಇಲ್ಲ ಅಂತ ಹೇಳಿದ. ಇದು ಸ್ವಾಮಿಗೆ ಗೊತ್ತು, ಇವನು ಹೀಗೆ ಹೇಳ್ತಾನಂತ. ಅದಕ್ಕೋಸ್ಕರ ಸ್ವಾಮಿ ಮೊದಲೇ ಹೇಳ್ತಾನೆ, ಸೀಮೋನೇ ಸೀಮೋನನೇ, ನಾನು ನಿನಗೋಸ್ಕರ ವಿಜ್ಞಾಪನೆ ಮಾಡಿದ್ದೇನೆ, ನೀನು ದೃಢವಾದ ನಂತರ ಉಳಿದವರನ್ನು ದೃಢಪಡಿಸು. ಬೇಕಾದರೆ ಆ ವಚನವನ್ನು ನಾವು ಓದುವ. ಓಕೆ, 22ನೇ ಅಧ್ಯಾಯದಲ್ಲಿ ನಾನು ಓದ್ತೇನೆ. 22ನೇ ಅಧ್ಯಾಯ 31ನೇ ವಚನ, Luke chapter 22 and 31. ಸೀಮೋನನೇ ಸೀಮೋನನೇ, ನೋಡು, ಸೈತಾನನು ನಿಮ್ಮನ್ನು ಗೋಧಿಯಂತೆ ಒಣೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು. ಇಲ್ಲಿ ಸ್ವಾಮಿ ಹೇಳ್ತಾನೆ, ಸೀಮೋನೇ ಸೀಮೋನೇ, ನೋಡು, ಸೈತಾನನು ನಿಮ್ಮನ್ನು, ನಿನ್ನನ್ನು ಮಾತ್ರ ಅಲ್ಲ, ನಿಮ್ಮನ್ನು ಗೋಧಿಯಂತೆ ಒಣೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು. ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆ. ನೀನು ತಿರುಗಿಕೊಂಡ ಮೇಲೆ ನಿನ್ನ ಸಹೋದರನು ದೃಢಪಡಿಸು ಎಂದು ಹೇಳಿದನು. ಒಂದು ಜವಾಬ್ದಾರಿ ಕೊಟ್ಟು ಅದು. ಸೈತಾನನ್ನು, ಸೀಮೋನೆ ಸೀಮೋನೆ, ಸೈತಾನನು ನಿಮ್ಮನ್ನು ಗೋಧಿಯಂತೆ ಒಣೆಯಬೇಕೆಂದು, ಅಂದರೆ ನಿನ್ನನ್ನು ಮಾತ್ರ ಉಳಿದವರನ್ನೆಲ್ಲರನ್ನು ಗೋಧಿಯಂತೆ ಒಣೆಯಬೇಕೆಂದು ಅಪ್ಪಣೆ ತೆಗೆದುಕೊಂಡನು.
ನಿನ್ನ ನಂಬಿಕೆಯು ಕುಂದಿ ಹೋಗಬಾರದು ನಿನ್ನ ವಿಷಯದಲ್ಲಿ ದೇವರಿಗೆ, ಆದರೆ ನಿನ್ನ ನಂಬಿಕೆಯು ಕುಂದಿ ಹೋಗಬಾರದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆ. ಯೇಸುವಿನ ಪ್ರಾರ್ಥನೆ ಪೇತ್ರನನ್ನು ದೃಢಪಡಿಸಿತು. ನೀನು ದೃಢವಾದ ನಂತರ, ನಿನ್ನ ನಂಬಿಕೆ ನೀನು ದೃಢವಾದ ನಂತರ ಉಳಿದವರನ್ನು ದೃಢಪಡಿಸು. ಹೇಗೆ ದೃಢಪಡಿಸು? ಪ್ರಾರ್ಥನೆ ಮತ್ತು ಸಂತೈಸುವಿಕೆ ದೃಢಪಡಿಸುವಂಥದ್ದು. ಪ್ರೇರೆ, ಇದು ಪ್ರತಿಯೊಬ್ಬ ವಿಶ್ವಾಸಿಯ ರೆಸ್ಪಾನ್ಸಿಬಿಲಿಟಿ. ಅದಕ್ಕೋಸ್ಕರ ಯಾರಾದರೂ ಯಾವುದೇ ಒಂದು ದೋಷದಲ್ಲಿ ಬಿದ್ದರೆ ಬೈಬಲ್ ಹೇಳ್ತದೆ, ದೇವರಾತ್ಮನಿಂದ ನಡೆಸಲ್ಪಡುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ ಅಂತ ವಾಕ್ಯ ಹೇಳ್ತದೆ. ಅದೇ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರವಾಗಿರು. Be careful. ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರವಾಗಿರಲಿ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time. ಯಾವಾಗ ನೀವು ಯೇಸುವನ್ನು ಒಪ್ಪಿಕೊಳ್ಳುತ್ತೀರಿ, ಆತ ನನಗೋಸ್ಕರ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಪುನರುತ್ಥಾನಾಗಿದ್ದಾನಂತ ನೀವು ಒಪ್ಪಿಕೊಂಡರೆ ನೀವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತೀರಿ, ನಿತ್ಯ ಜೀವನ ಹೊಂದುತ್ತೀರಿ, ತೀರ್ಪಿಗೆ ಗುರಿಯಾಗುವುದಿಲ್ಲ. ಯಾರು ಹೊಂದಿಕೊಂಡು ಯಾರು ಬೇಡ ಅಂತ ಹೇಳ್ತಾರೆ, ಬೈಬಲ್ ಪಾಪ ಪರಿಹಾರಕ್ಕೆ ಬೇರೆ ಯಜ್ಞ ಇಲ್ಲ. ಅತ್ಯಂತ ತೀಕ್ಷ್ಣವಾದ ಉರಿಯುವ ಬೆಂಕಿ ಮತ್ತು ನ್ಯಾಯ ತೀರ್ಪು ನಮ್ಮ ಮುಂದೆ ಇದೆ. ಓಕೆ, ಈ ಬೆಂಕಿಯಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಯೇಸು ಸ್ವಾಮಿ ನಿನಗೋಸ್ಕರ ಮತ್ತು ನನಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಒಂದು ವೇಳೆ ಅವರನ್ನು ಇವರನ್ನು ನೋಡಿ ನಿಮ್ಮ ನಂಬಿಕೆ ಕುಂದಿ ಹೋಗಿದ್ದರೆ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ನಿಮ್ಮ ನಂಬಿಕೆಯಲ್ಲಿ ದೃಢವಾಗಿರಿ, ಕ್ರಿಸ್ತನಲ್ಲಿ ದೃಢವಾಗಿರಿ. ದೇವರ ವಾಕ್ಯ ನಿಮಗೆ ಆಧಾರ, ಇನ್ನೊಬ್ಬ ವ್ಯಕ್ತಿ ನಿಮಗೆ ಆಧಾರ ಅಲ್ಲ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳುಹಿಸಿದಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆಂದು ನಾನು ನನ್ನ ಹೃದಯದಿಂದ ನಂಬುತ್ತೇನೆ, ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಕೃಪಾವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. Thank you Lord, thank you Father. ತಂದೆ, ನಾವು ಯಾವಾಗಲೂ ಪರಿಶುದ್ಧತೆಯಲ್ಲಿ ಜೀವಿಸ್ತೇವೆ, ಆರೋಗ್ಯದಲ್ಲಿ ಜೀವಿಸ್ತೇವೆ. ನಾವೊಬ್ಬರಿಗೊಬ್ಬರು ಪ್ರಾರ್ಥನೆ ವಿಜ್ಞಾಪನೆ ಮಾಡುವವರಾಗಿದ್ದೇವೆ. ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಇವರೆಲ್ಲರೂ ನಂಬಿಕೆಯಲ್ಲಿ ದೃಢಗೊಳ್ಳಲಿ, ಎಲ್ಲ ಕಂಡಮ್ನೇಷನ್ನಿಂದ ಫ್ರೀ ಆಗಲಿ ಎಂದು ಪ್ರಾರ್ಥಿಸ್ತೇನೆ. In Jesus name, amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ಜನ್ಮದಿನದ ಮತ್ತು ಮದುವೆಯ ದಿನದ ನಿಮಗೆ ಶುಭಾಶಯಗಳು. ತಂದೆ, ಯಾರು ಮದುವೆಯ ದಿನವನ್ನು ಮತ್ತು ಹುಟ್ಟಿದ ದಿನವನ್ನು ಜ್ಞಾಪಿಸಿಕೊಂಡು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೋ, ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ತಂದೆ, ಇವರು ಯಾವ ಉದ್ದೇಶದಲ್ಲಿ ಹುಟ್ಟಿದ್ದಾರೆ ಆ ಉದ್ದೇಶದಲ್ಲಿ ಪ್ರಜ್ವಲಿಸಲಿ, ದೃಢವಾಗಲಿ, ನಿನ್ನ ಪರಲೋಕದ ಜ್ಞಾನ, ಪವಿತ್ರ ಆತ್ಮನ ಜ್ಞಾನದಿಂದ ಇವರು ತುಂಬಲ್ಪಡಲೆಂದು ಪ್ರಾರ್ಥಿಸ್ತೇವೆ. ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಟ್ಟಿದೆ. Be blessed and be protected in Jesus' name. Amen, amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ Pastor Roshan Lobo Word of Victory Church, ಅದರಲ್ಲಿ ನೀವು ರಿಪೀಟ್ ಆಗಿ ಕೇಳ್ಬೋದು. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ಲೈವ್ ಆಗಿ ನನ್ನೊಟ್ಟಿಗೆ ಪಾಲುಗಾರರಾಗಿರಿ. ಬನ್ನಿ. ವೆಬ್ಸೈಟ್ ಇದೆ wordofvictory.in. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ವಿತ್ ಸ್ಕ್ರಿಪ್ಚರ್ ಅರಿಕೆಗಳು ಸಿಗ್ತವೆ ವಾಕ್ಯದ. ಓಕೆ, ಕಂಟಿನ್ಯೂ ಆಗಿ ನೀವು ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.